H S Balasubramanya.
Persons, secretaries by Doctor Jaigopal Jolly on his birthday. The people who are running blood banks and uh,
ನಮಸ್ಕಾರ. ಇವತ್ತು ನಾವೆಲ್ಲ ಒಳ್ಳೆಯ ಒಂದು ಸುಸಂದರ್ಭದಲ್ಲಿ.
ಗಳ ದಿನಾಚರಣೆಯ ಈ ಒಂದು ಸುಸಂದರ್ಭದಲ್ಲಿ ಆ, ಬೆಂಗಳೂರಿನ ಸುಮಾರು ಹದಿಮೂರು ಸಂಘ ಸಂಸ್ಥೆಗಳನ್ನು ರಕ್ತದಾನ ಶಿಬಿರಗಳನ್ನು ನಡೆಸುವ, ಅತಿ ಹೆಚ್ಚು ರಕ್ತದಾನ ಶಿಬಿರಗಳನ್ನು ಆಯೋಜಿಸುವಂತಹ ಸಂಘ ಸಂಸ್ಥೆಗಳನ್ನು ನಾವು ಇವತ್ತು ಸನ್ಮಾನಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿಯಾಗಿ ರಕ್ತದಾನಿಗಳಿಗೆ ಗೌರವವನ್ನು ಕೊಡುವ, ಗೌರವವನ್ನು ಸೂಚಿಸುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಕೆ ವಿ ಪ್ರಭಾಕರ್ ಅವರು, ಆ, ನಮ್ಮ ಮಾಧ್ಯಮ ಆ, ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳ ಸನ್ಮಾನ್ಯ ಸಿದ್ದರಾಮಯ್ಯನವರ ಮಾಧ್ಯಮ ಸಲಹೆಗಾರರಾದ ಶ್ರೀಯುತ ಕೆ ವಿ ಪ್ರಭಾಕರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಆಮೇಲೆ ನಿವೃತ್ತ I G P ಆದಂಥ ಶ್ರೀಯುತ ಗೋಪಾಲ್ ಹೊಸೂರ್ ಸಾಹೇಬರು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ, ನಮ್ಮ ಉಪಾಧ್ಯಕ್ಷರು ಕೂಡ ಹೌದು, ಅವರು ಕೂಡ ಭಾಗವಹಿಸಿದರು. ನಾನು ಈ ಸಂದರ್ಭದಲ್ಲಿ ಆ, ಜನರಲ್ಲಿ, ನಾಡಿನ ಜನರಲ್ಲಿ ವಿನಂತಿಸಿಕೊಳ್ಳುವುದರಿಂದ, ರಕ್ತದಾನ ಇದೊಂದು ಶ್ರೇಷ್ಠ ದಾನ. ದಯವಿಟ್ಟು ಎಲ್ಲರೂ ಜೀವನದಲ್ಲಿ ಒಮ್ಮೆ ಆದರೂ ರಕ್ತದಾನವನ್ನು ಮಾಡ್ತಾ ಇರಿ. ನೀವು ಮಾಡಿದಂತಹ ರಕ್ತದಾನ ಆ, ಕೆ ಮೂರು ಜನರ ಜೀವವನ್ನು ಉಳಿಸುವಂತಹ ಕಾರ್ಯವನ್ನು ಮಾಡ್ತದೆ. ಆ ಒಂದು ಮೂರು ಜನರ ಎಲ್ಲ ಆಶೀರ್ವಾದಗಳು ತಮ್ಮಲ್ಲಿ ಇರುತ್ತವೆ. ಸಾವಿರಾರು ಜನರ ಬದುಕನ್ನು ಬದುಕಿಸುವಂತಹ ಈ ಒಂದು ರಕ್ತದಾನವನ್ನು ತಾವೆಲ್ಲ ಮಾಡಿ ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ನಾಡಿನ ಜನರಲ್ಲಿ ವಿನಂತಿಯನ್ನು ಮಾಡ್ತೇನೆ.
ಸರ್, ಇದು ಡಿಮ್ಯಾಂಡ್.
ಆ, ನಮ್ಮ ರಕ್ತದ ಕೊರತೆ ಸದಾ ಇರುತ್ತದೆ. ಆದರೆ ಈಗ ಸುಮಾರು ಆ, ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ನಷ್ಟು ನಮಗೆ ರಕ್ತದ ಲಭ್ಯತೆ ಈಗಾಗಲೇ ಆಗ್ತದೆ. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ರಾಷ್ಟ್ರದಾದ್ಯಂತ ಆ, ಇಬ್ಬರಲ್ಲಿಯೂ ರಕ್ತದ ರಕ್ತದಾನದ ಬಗ್ಗೆ ಅರಿವನ್ನು ಮೂಡಿಸ್ತಾ ಇದ್ವಿ. ರಾಜ್ಯದಲ್ಲಿಯೂ ಕೂಡ ವಿವಿಧ ಶಾಲಾ ಕಾಲೇಜುಗಳಲ್ಲಿ, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ನಾವು ರಕ್ತದಾನದ ಮಹತ್ವದ ಬಗ್ಗೆ ಆ, ಜನರಲ್ಲಿ, ಯುವಕರಲ್ಲಿ ಆ, ನಾವು ಪ್ರತಿ ದಿನವೂ ಕಾರ್ಯಾಗಾರಗಳನ್ನು ಮಾಡಿ ಹೇಳ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ರಕ್ತದ ಕೊರತೆ ಸುಮಾರು ಐವತ್ತು ಅರವತ್ತು ಪರ್ಸೆಂಟ್ ಇದ್ದದ್ದು ಇವತ್ತಿಗೆ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಅಷ್ಟು ಕೊರತೆ ಮಾತ್ರ ಇದೆ. ಅದನ್ನು ಕೂಡ ಬರುವ ದಿನಗಳಲ್ಲಿ ನೀಗಿಸುವ ಒಂದು ಆಶಾಭಾವನೆ ನಮ್ಮೆಲ್ಲರಲ್ಲಿ ಇದೆ.
Okay, fine.